ನರಸಿಂಹ ನರಸಿಂಹ ಶ್ರೀ ನರಸಿಂಹ ನರಸಿಂಹ ಶ್ರೀ ನರಸಿಂಹ ನರಸಿಂಹ ಶ್ರೀ.
ಕಡೆಯ ಶ್ರಾವಣ ಶನಿವಾರದ ಅಂಗವಾಗಿ ಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷ ಪೂಜೆ ಕಾರ್ಯಕ್ರಮ ನಡೆಯಿತು.
ಶಯನನೇ ನರಸಿಂಹ, ಸಿಂಹರೂಪನೇ ನರಸಿಂಹ.
ನರಸಿಂಹ
ಶ್ರೀ ಗುಟ್ಟೆ ಲಕ್ಷ್ಮೀ ನರಸಿಂಹ ಕ್ಷೇತ್ರವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಕಾಮೇನಹಳ್ಳಿಯ ಪುಣ್ಯಕ್ಷೇತ್ರವಾಗಿದೆ.
ನರಸಿಂಹ ನರಸಿಂಹ ಶ್ರೀ ನರಸಿಂಹ.
ಕ್ಷೇತ್ರದ ವಿಶೇಷತೆ ಎಂದರೆ ಲಕ್ಷ್ಮೀದೇವಿ ಸಮೇತ ಸಾಲಿಗ್ರಾಮ ಉದ್ಭವ ಮೂರ್ತಿಯಾಗಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯವರು ನೆಲೆಗೊಂಡಿದ್ದಾರೆ.
ಭಕ್ತರ ಪ್ರಿಯನೇ ನರಸಿಂಹ, ದೀನರ ಬಂಧು ನರಸಿಂಹ, ನರಸಿಂಹ ಶ್ರೀ ನರಸಿಂಹ ನರಸಿಂಹ ಶ್ರೀ ನರಸಿಂಹ ನರಸಿಂಹ.
ಈ ಕ್ಷೇತ್ರಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಲಕ್ಷಾಂತರ ಮಂದಿ ಭಕ್ತರನ್ನು ಹೊಂದಿದ್ದು, ಗ್ರಾಮೀಣ ಪ್ರದೇಶದ ಪ್ರಕೃತಿ ಮಾತೆಯ ನಡುವೆ ಸ್ವಾಮಿಯವರು ನೆಲೆಗೊಂಡಿದ್ದಾರೆ.
ಅನಾಥ ರಕ್ಷಕ ನರಸಿಂಹ, ಜಗದೋದ್ಧಾರಕ ನರಸಿಂಹ, ಲಕ್ಷ್ಮೀ ವಲ್ಲಭ.
ಕ್ಷೇತ್ರದ ಪಾಲಕನಾಗಿ ಶ್ರೀ ಆಂಜನೇಯ ಸ್ವಾಮಿ ನೆಲೆಗೊಂಡಿದ್ದಾನೆ.
ನರಸಿಂಹ ಶ್ರೀ ನರಸಿಂಹ ನರಸಿಂಹ ಶ್ರೀ ನರಸಿಂಹ ನರಸಿಂಹ ಶ್ರೀ ನರಸಿಂಹ ನರಸಿಂಹ.
ದೇವಸ್ಥಾನದ ಗೋಪುರ ಹಾಗೂ ದೇವಸ್ಥಾನ ಕಲಾಕೃತಿ ಭಕ್ತರ ಗಮನ ಸೆಳೆಯುತ್ತದೆ. ವಿಶೇಷವಾಗಿ ಮಹಾವಿಷ್ಣುವಿನ ದಶಾವತಾರದ ಮೂರ್ತಿಗಳು ಇಲ್ಲಿ ನಾವು ಕಾಣಬಹುದು.
ವೈಕುಂಠನಾಥ ನರಸಿಂಹ.
ಕಡೆಯ ಶ್ರಾವಣ ಶನಿವಾರ ಅಂಗವಾಗಿ ಸ್ವಾಮಿಯವರಿಗೆ ಅಭಿಷೇಕ ಹಾಗೂ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. 1000 ಮಂದಿ ಭಕ್ತರು ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಬಂದಂತಹ ಭಕ್ತರಿಗೆ ದೇವಸ್ಥಾನ ಮಂಡಳಿಯಿಂದ ಉಚಿತ ಊಟ ವಿತರಣೆ ನಡೆಸಿದರು ಹಾಗೂ ಪ್ರಸಿದ್ಧ ಸಂಗೀತ ಗಾಯಕರಿಂದ ಸಂಗೀತ ಕಾರ್ಯಕ್ರಮ ನಡೆಸಿದರು.
ನರಸಿಂಹ.
ವರದಿ ಹರೀಶ್, R news Kannada.
ಬಹುದು ಪ್ರಾಣನಾಯಕನಾದ ಆದಿಕೇಶವರಾಯ, ಪ್ರಾಣನಾಯಕನಾದ ಆದಿಕೇಶವರಾಯ.